ಅವರೇ ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಈ ತಾಲೂಕಿನ ನಗರಾಧ್ಯಕ್ಷರಾದಂತಹ ಶುಭಮ್ ಹೊಣಾಳ್ ಅವರು ಹಾಗೆ ನಗರ ಘಟಕಾಧ್ಯಕ್ಷರಾದಂತಹ ಜ್ಯೋತಿ ಸೀರೋತ್ ಅವರೇ ಹಾಗೆ ಇನ್ನೊಬ್ಬ ಇನ್ನೊಬ್ಬ ಸಹೋದರಾದಂತಹ ನಮ್ಮ ಬಿಟಿಯವರು ಕರ್ನಾಟಕ ರಕ್ಷಣಾ ವೇದಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಕನ್ನಡಪರ ಜನಪರ ಎಲ್ಲ ಜಲ ಭಾಷೆಗಾಗಿ ಈ ರಾಜ್ಯದಂತ ಹೋರಾಟ ಮಾಡಿರುವಂತಹ ವಿಚಾರ ಈ ಜನರಿಗೆ ಗೊತ್ತಿರುವಂಥ ವಿಚಾರ ಹಾಗೂ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ಗೊತ್ತಿರುವಂಥ ವಿಚಾರ ಆದರೆ ಇತ್ತೀಚಿನ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇಕ್ಕಲ್ ತಾಲೂಕಿನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದೆ ಕನ್ನಡಪರ ಆಗಿರ್ಬೋದು ಜನಪರ ಆಗಿರ್ಬೋದು ಕನ್ನಡದ ಒಳತಿಗಾಗಿರ್ಬೋದು ಜನರ ಒಳಿತಿಗಾಗಿರ್ಬೋದು ಪ್ರತಿ ಸಲ್ಲ ಎಲ್ಲ ರೀತಿಯಲ್ಲೂ ಕೂಡ ಕರ್ನಾಟಕ ರಕ್ಷಣಾ ಹೋರಾಟ ಮಾಡ್ತಾರೆ ಹಾಗೆ ಇತ್ತೀಚೆಗೆ ಏನಾಗ್ತದೆ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡೋದನ್ನು ಕೆಲವೊಂದಿಷ್ಟು ಜನ ಸಹಿಸ್ಕೊಳ್ಳಾದ ನಮ್ಮ ಕನ್ನಡ ಜನರನ್ನ ನಮ್ಮ ಮೇಲೆ ಕಟ್ಟುವಂತಹ ಕೆಲಸನ ಇವತ್ತು ಇತ್ತೀಚಿನ ದಿನದಲ್ಲಿ ಮಾಡ್ತಾ ಇದ್ದಾರೆ ಮಾಡಿ ಖುಷಿ ವಿಚಾರ ನಮಗೆ ನಮ್ಮ ಮೇಲೆ ಅಂದ್ರೆ ಖುಷಿ ವಿಚಾರ ಯಾಕಂದ್ರೆ ಕಲ್ಲನ್ನು ತಿದ್ದು ಮೂರ್ತಿ ಮಾಡುವಂತಹ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ಆಗತ್ತೂ ಅಷ್ಟೇ ಇದೆ ನೀವೆಂಥ ನಮ್ಮೂರನ್ನೇ ನಮ್ಮ ಮೇಲೆ ನೀವು ಬ್ರಹ್ಮಾಸ್ತ್ರ ಬಿಟ್ಟರೆಂದ್ರೂ ಕೂಡ ನಮ್ಮ ಹತ್ರ ತ್ರಿಕೋನಾಸ್ತ್ರ ಇದೆ ಯಾವುದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನಾತ್ಮಕ ತ್ರಿಕೋನ ತ್ರಿಕೋನಾಸ್ತ್ರ ನಮ್ಮ ಹತ್ರ ಇದೆ ನಾವು ಸಂವಿಧಾನಾತ್ಮಕವಾಗಿ ಕಾಮನಾತ್ಮಕವಾಗಿ ಹೋರಾಟ ಮಾಡೋದೊಂದು ಉದ್ಭವ ಇದೆ ನಾವು ಹೋರಾಟ ಮಾಡಲೇ ಮಾಡ್ತೀವಿ ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮವರು ಕನ್ನಡ ಬಗ್ಗೆ ಕನ್ನಡ ಜನಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು ಅನ್ನೋದು ನಮ್ಮ ಒಂದು ವಿಚಾರ ಇವತ್ತು ಕರೆಸಿರುವಂತಹ ಮುಖ್ಯ ಉದ್ದೇಶ ಈ ಪತ್ರಿಕಾಗೋಷ್ಠಿ ಕರೆಸಿರುವಂತಹ ಮುಖ್ಯ ಉದ್ದೇಶ ಏನಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಗರಸಭೆಗೆ ಒಂದು ಮನವಿಯನ್ನ ಸಲ್ಲಿಸುತ್ತೆ ಏನು ಮನವಿ ಅಂದ್ರೆ ಇಲ್ಲಿ ಕಲ್ಲಿನ ಮುಖ್ಯ ರಸ್ತೆ ಆದಂತಹ ಹನುಸಾಗ ಹನು ರಸ್ತೆ ಪಕ್ಕದಲ್ಲಿ ಒಂದು ವಾಯ ಮಾರ್ಗವಾಗಿ ಪುರಾತನದಿಂದ ಇರುವಂತಹ ಒಂದು ರಸ್ತೆ ಅದು ವಾಯವಾಗಿ ಹೂಲಿಗೇರಿಗೆ ಹೋಗುವಂಥ ಗ್ರಾಮ ಹೂಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಆ ರಸ್ತೆಯನ್ನ ಒಂದಿಷ್ಟು ಕಲ್ಲು ಶೋರೂಮ್ ಮಾಲೀಕರು ಫ್ಯಾಕ್ಟ್ರಿ ಮಾಲೀಕರು ಅದನ್ನ ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆನ ಮಿನಿಮಮ್ ಏನಿಲ್ಲ ಅಂದ್ರೂ ಕೂಡ ಅರವತ್ತು ಫೀಟಿನ ಒಂದು ರಸ್ತೆ ಅದು ಆ ರಸ್ತೆಯನ್ನ ತಮ್ಮ ಜಾಗದವಾಗಿ ಹಾಕೊಂಡು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆ ಇಲ್ಲ ಅನ್ನೋ ತರನೇ ಆ ರಸ್ತೆನ ಮುಚ್ಚಾಕ್ ತೋರಿಕೆಗಾಗಿ ಆ ಶೋರೂಮಿನಿಂದ ಮುರ್ಲಿಂಗಪ್ಪ ಕಾಲೋನಿಗೆ ಹೋಗುವಂತಹ ಒಂದು ರಸ್ತೆನ ತೋರಿಕೆ ಹಣದಲ್ಲಿ ಅವರು ರಸ್ತೆ ಮಾಡಿಕೊಟ್ಟು ಆ ಜನರಿಗೆ ಹೋಗುವಂತ ರಸ್ತೆಯನ್ನು ತಲುಪಿಸಿಕೊಡ್ರೆ ಆದರೆ ಮೂಲತಃ ಆ ರಸ್ತೆ ನೀವು ನೋಡಿರಬಹುದು ಎಲ್ಲ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ನೋಡಿರಬಹುದು ಎರಡು ಫ್ಯಾಕ್ಟ್ರಿಗಳು ಇದೆ ಈ ಕಡೆ ಒಂದು ಈ ಕಡೆ ಒಂದು ನಡುವೆ ತೋರಿಕೆಗಾಗಿ ತಮ್ಮ ಅನುಕೂಲಕ್ಕೋಸ್ಕರ ಒಂದು ರಸ್ತೆಯನ್ನು ಕೊಂಡಿದ್ದಾರೆ ಆ ರಸ್ತೆ ಹಿಂದೆ ಒಂದು ಕಂಪೌಂಡ್ ಕೂಡ ಕಟ್ಟಿಕೊಂಡಿದ್ದಾರೆ ಆ ನಡುವೆ ಇರುವಂತಹ ರಸ್ತೆ ಅರವತ್ತು ರಸ್ತೆ ಅದು ಹುಳಿಗೆರೆ ಹೋಗುವಂತಹ ರಸ್ತೆ ಅದು ಅದನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕೊಂಡು ಇಲ್ಲಿವರೆಗೂ ಇದನ್ನು ಕೇಳದಂಥದ್ದರಿಂದ ನಮ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಸುಮಾರು ಒಂದು ವರ್ಷದಿಂದ ಒಂದು ವರ್ಷ ನಾಲ್ಕು ತಿಂಗಳಿಂದಲೇ ನಮ್ಮ ನಗರ ಸಭೆಗೆ ಮನೆ ಕೊಡ್ತೀವಿ ಏನಂದರೆ ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಾಣ ಮಾಡಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವ ಕುರಿತು ಈ ಮೇಲ್ಕಕ್ಷಿತ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ನಿಧಿಕ್ಕೆ ನಿರ್ಕಲ್ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ ಇಲ್ಕಲ್ ನಗರದ ದೇವರ ದಾಸಿಮಯ್ಯ ವೃತ್ತದ ಹತ್ತಿರ ಬಲ್ಕುಂದಿ ರಸ್ತೆ ಗಾಯತ್ರಿ ಗ್ರಾನೇಟ್ ಎದುರಿಗೆ ಗೋವರ್ಧನ್ ಫ್ಯಾಕ್ಟ್ರಿ ಮೂಲಕ ಹೂಲಿಗೇರಿ ಗ್ರಾಮಕ್ಕೆ ರಸ್ತೆ ಇದ್ದು ಸುಮಾರು ಅರವತ್ತು ಫೀಟಿನ ರಸ್ತೆ ಹೊಂದಿದ್ದು ಇಲ್ಕಲ್ ಜನತೆಗೆ ಹುಲಿಗೇರಿ ಹೋಗುವ ಅನಾದಿ ಕಾಲದಿಂದಲೂ ಅದೇ ರಸ್ತೆ ಹಾದು ಹೋಗುತ್ತಾ ಬಂದಿರುತ್ತಾರೆ ಆದರೆ ಜಮೀನು ಸರ್ವೆ ನಂಬರ್ ಎಪ್ಪತ್ತಾರು ನೂರ ಎಂಟು ನೂರ ಏಳು ನೂರ ಆರು ಜಮೀನು ಎ ಮಾಡಿಸಿದ್ದು ಸದರಿ ಜಮೀನುಗಳಿಗೆ ಹಾದು ಹೋಗಲು ಸರ್ಕಾರ ಈ ರಸ್ತೆ ಮೂಲಕ ಹಾದು ಹೋಗಲು ಅನುಮತಿಯನ್ನು ನೀಡಿದ್ದು ನೀಡಿದ್ದು ಇರುತ್ತದೆ ಆದರೆ ಗೋವರ್ಧನ್ ರಂಗನಾಥ್ ದರಕ್ ಈ ಮಾಲೀಕರು ಸದರಿ ರಸ್ತೆಯನ್ನು ಅತಿಕ್ರಮಣ ಮಾಡಿ ಸದರಿ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿ ತಮ್ಮ ಲಾಭಕ್ಕಾಗಿ ಸರ್ಕಾರಿ ರಸ್ತೆಯನ್ನು ನುಂಗಿ ಫ್ಯಾಕ್ಟರಿಯನ್ನು ಕಟ್ಟಿರುತ್ತಾರೆ ಸದರಿ ರಸ್ತೆ ಇದೇ ಇದೇ ಎಲ್ಲ ಎನ್ನುವ ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಮೋಸ ಮಾಡಿ ಅತಿಕ್ರಮಣ ಮಾಡಿದ್ದು ಕಾನೂನು ಬಾಹಿರ ಕಾನೂನು ಸದರಿ ಸದರಿಯವರು ಸೂಕ್ತ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸಾರ್ವಜನಿಕರಿಗೆ ಹಾದು ಹೋಗಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಒಂದು ಮನವಿ ಕೊಡ್ತೀವಿ ಸುಮಾರು ಹದಿನಾರು ತಿಂಗಳಾದರೂ ಕೂಡ ನಗರಸಭೆದವರು ಚುನಾವಣೆ ಬಂತು ಆ ಕಾರಣಕ್ಕೆ ನಾವು ಮಾಡೋದಾಗಿಲ್ಲ ಹಾಗಾಗಿ ನಾವು ಮತ್ತೆ ನೆನಪಿನ ಸುತ್ತೋಲೆ ಮಾಡ್ತೀವಿ ಅಂತಂದು ಸರ್ವೆ ಡಿಪಾರ್ಟ್ಮೆಂಟ್ಗೆ ಒಂದು ನೆನಪಿನ ಸುತ್ತೋಲೆಯನ್ನು ನಗರಸಭೆಯಿಂದ ಕಳಿಸಿದ್ದಾರೆ ಪಾನಿ ಪೌರಾಯುಕ್ತ ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಟ್ಟಿದ್ದ ಮುಖಾಂತರ ಹದಿನಾರು ತಿಂಗಳಾದರೂ ಕೂಡ ನಾವು ನೆನಪು ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ತಾವು ಸುಮ್ಮನೆ ಕೂತ್ಕೊಂತಿಲ್ಲ ನಾವು ನೆನಪು ಮಾಡದೆ ಹೋದರೆ ತಾವು ನೆನಪು ಸುಮ್ಮನೆ ಕೂತ್ಕೊಂತಿದ್ರ ನಿಮ್ಮ ರಸ್ತೆಯನ್ನು ಅಂದ್ರೆ ಸರ್ಕಾರದ ರಸ್ತೆಯನ್ನ ಸರ್ಕಾರಕ್ಕೆ ಅಂತಂದು ಕರ್ನಾಟಕ ನೀವೇನ್ ಮಾಡ್ತಾ ಇದ್ದೀರಾ ಅಷ್ಟೇ ಅಲ್ಲದೆ ಸರ್ಕಾರದ ಒಂದು ಗೌರ್ಮೆಂಟ್ ಆಪ್ ನಲ್ಲಿ ಕಾಣುವಂತಹ ಒಂದು ಆಪ್ನ ಸಟಲೈಟ್ ನ ಒಂದು ಚಿತ್ರ ಹಾಗೆ ಆ ರಸ್ತೆಯ ಫ್ಯಾಕ್ಟ್ರಿ ಇರುವಂತಹ ಒಂದು ಚಿತ್ರ ಇಷ್ಟೆಲ್ಲಾ ದಾಖಲಾತಿ ದಾಖಲಾತಿ ಇದ್ರೂ ಕೂಡ ತಾವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ನಾ ನಗರಸಭಾ ಕೇಳೋದಂತ ಪ್ರಶ್ನೆ ನೀವು ಯಾಕೆ ಇನ್ನೋರಿಗೆ ಆದರೂ ಕೂಡ ಕ್ರಮ ಕೈಗೊಂಡಿರುವಂತ ಅಧಿಕೃತವಾಗಿ ಅಧಿಕೃತವಾಗಿ ಕೊಟ್ಟಿದ್ದಾರೆ ಇದರಲ್ಲಿ ತಾವು ಗಮನಿಸಬಹುದು ಮಿನಿಮಮ್ ನಲವತ್ತರಿಂದ ಅರವತ್ತು ಫೋಟಿನ ಸ್ಥಾನ ಕೊಟ್ಟಿದ್ದಾರೆ ಇವರು ಸರ್ಕಾರಿ ಅಧಿಕಾರಿಗಳಿಗೆ ಯಾಕೆ ಕ್ರಮ ಕೊಂಡ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಿಚಾರ ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ವಿಚಾರಗಳನ್ನ ತಾವು ಯಾಕೆ ನೆದರಿಗೆ ಹಾಕೊಂಡಿದ್ದಾವೆ ಯಾವುದೇ ರೀತಿ ಕ್ರಮ ಯಾಕೆ ಕೈಗೊಳ್ಳುತ್ತಾ ಇಲ್ಲ ನಗರಸಭೆಯ ಆಸ್ತಿಯನ್ನು ಕೀಳಿಯ ಆಸ್ತಿಯನ್ನು ನಾವು ಹೋಗಬೇಕಾಗಿದೆ ಯಾಕಂದ್ರೆ ಇವತ್ತು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸುಮಾರು ಈ ರಸ್ತೆ ನಮ್ಮ ಆಳ್ಭಾಷೆಯಲ್ಲಿ ಅಡದಾರಿ ಅಂತ ಹೇಳ್ತೀವಿ ಮತ್ತೆ ಅಡದಾರಿ ಅಂದ್ರೆ ಬೇರೆ ರೀತಿ ಆಗ್ತಾರೆ ಅಲ್ಲ ಹೊಲದಾರಿ ಹೊಲದ್ದಾರಿ ಬಂಡಿ ದಾರಿ ಅಂತಂದ್ರೆ ಈ ರಸ್ತೆ ಮುಖಾಂತರ ಹೋದ್ರೆ ಮಿನಿಮಮ್ ಅಂದ್ರೆ ಎರಡು ಕಿಲೋಮೀಟರ್ ಮುಂದೆ ಗುಳಿಗೆ ಗುಡಿ ಹತ್ರ ಹೋಗಿ ಅಲ್ಲೇ ಸೇರ್ಪಡೆ ಆಗ್ತದೆ ಮಕ್ಕಳ ಹಾರಿಗೆ ಇದು ಅನುಕೂಲ ಅಲ್ಲ ಇನ್ನೊಂದು ಮುಖ್ಯವಾದ ವಿಚಾರ ಈ ಫ್ಯಾಕ್ಟರಿಯಿಂದ ಒಂದು ಲೇಔಟ್ ಇದೆ ಆ ಲೇಔಟ್ಗೆ ಪರ್ಮಿಷನ್ ಸಿಗಬೇಕಾದ್ರೆ ಇದೇ ರಸ್ತೆ ಈ ರಸ್ತೆ ಮುಖಾಂತರ ರಸ್ತೆ ಇದೆ ಅನ್ನೋ ಒಂದು ಕಾರಣಕ್ಕೂ ಆ ಗೆ ಪರ್ಮಿಷನ್ ಸಿಗಿದೆ ಎಲ್ಲಿ ಕೆಜಿ ಮಾಡೋದು ಪರ್ಮಿಷನ್ ಸಿಗುತ್ತೆ ಉತ್ನ ಕೂಡ ಯಾಕಂದ್ರೆ ಯಾಕಂದ್ರೆ ಮುಖ್ಯ ನಾನು ನಗರಸಭೆಯ ಪುರಾಯುಕ್ತರಿಗೆ ವಿನಂತಿ ಮಾಡಬಹುದಂದ್ರೆ ಆದಷ್ಟು ಬೇಗ ತಾವು ಇದ್ರ ವಿರುದ್ಧ ನಮ್ಮ ಜನ ಜನಿಸದೆ ಅಂದ್ರೆ ನಾವು ಇಲ್ಲಿ ಕಲ್ಲು ಮತ್ತು ಎರಡು ಅವಳಿ ಮೇಲೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಆದ್ರೂ ನಮ್ಮ ಅದನ್ನು ಅಲ್ಲಿ ಒಂದು ಫಲ ಸಿಗ್ ಹೋದ್ರೆ ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆನೇ ಹೋರಾಟ ಮಾಡಬಹುದು ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನ್ ಹೇಳ್ತಾರೆ ಅದ್ರ ಮೇಲೆ ನಾವು ಹೋರಾಟ ಮಾಡ್ಕೊಂತೀವಿ ಮತ್ತೆ ಜಿಲ್ಲಾಧ್ಯಕ್ಷರು ಬರ್ಬೇಕಾಯ್ತು ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಲಿಲ್ಲ ಹಾಗಾಗಿ ನಾವು ಈ ಒಂದು ಪತ್ರಿಕಾ ಪಕ್ಷ ನಾವು ಮಾಡಬೇಕಾಯ್ತು ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಇಲ್ಕರ್ ಮತ್ತು ಒಂದು ನಗರದಲ್ಲಿ ಪೌರಾಯಿತಿ ಒಂದು ಮನವಿ ಕೊಡ್ತೀವಿ ಅಂತಂದ್ರೆ ಕಲ್ಲುಗಳಲ್ಲಿ ಮೋಸ ಆಗುತ್ತೆ ಪ್ರದರ್ಶನ ಮತ್ತು ಮಾರಾಟ ಮಾಡುವ ಮಳಿಗೆಗಳಿಂದ ಅಂದ್ರೆ ಶೋರೂಮ್ಗಳಿಂದ ಜನರಿಗೆ ಮೋಸ ಆಗ್ತಿದೆ ಅಂತಂದು ಯಾವ ರೀತಿ ಮೋಸ ಆಗ್ತಿದೆ ಅಂತಂದ್ರೆ ಅದಕ್ಕೆ ನಾನು ಬಹಿರಂಗವಾಗಿ ನಮಗೆಲ್ಲರೂ ಹೇಳಿದೆ ಇನ್ನೊಮ್ಮೆ ಯಾವ ರೀತಿ ಅನ್ನೋದು ಕೂಡ ಹೇಳ್ತೇವೆ ಎಂಟು ಫೀಟಿನ ಒಂದು ಕಲ್ಲು ಅಂದರೆ ಮೂರು ಎಂಟು ಎಂಟು ಮೂವತ್ತಾರು ಸೆಂಟಿಮೀಟರು ಮತ್ತು ತೊಂಬತ್ತಾರು ಸೆಂಟಿಮೀಟರ್ ಎಂಟು ಒನ್ ಡಬಲ್ ಫೋರ್ ಏಳು ಒನ್ ಡಬಲ್ ಫೋರ್ಟು ಇವ್ರು ಏನ್ ಮಾಡ್ತಿದ್ದಾರೆ ಒನ್ ಫೋರ್ ಫೋರ್ ಅಂತ ಹೇಳಿ ಸುಧಾರವಾಗಿ ಬರ್ತಾ ಇದ್ದಾರೆ ಮಿನಿಮಮ್ ಏಳು ಫೀಟ್ ಕಲ್ಲು ಮೋಸ ಆಗ್ತದೆ ಅದಕ್ಕೆ ದಾಖಲೆ ಅನ್ನೋ ಹಾಗೆ ಮೂರ್ ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕಲ್ಲು ಖರೀದಿ ಮಾಡ್ತಾರೆ ಎಚ್ ಎಂ ಶೋ ಅನ್ನೋ ಒಂದು ಶೋರೂಮ್ ನಲ್ಲಿ ಮೂರ್ ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಕಲ್ಲ ಖರೀದಿ ಮಾಡ್ಕೊಂತಾರೆ ಖರೀದಿ ಮಾಡಿಕೊಂಡು ಹೋಗಿ ಊರಲ್ಲಿ ಒಳ್ಳೆ ಅವರ ಅರ್ಥಿ ಮಾಡ್ತಾರೆ ನಂಬೋದಿಲ್ಲ ಯಾರು ನನ್ನ ಸ್ನೇಹಿತರಿಗೆ ನೋಡಬೇಕು ಕೇಳು ಏಳು ನೂರು ಸ್ಕ್ವೇರ್ ಫೀಟ್ ಕಲ್ಲು ಬಂದಿದೆ ಕಲ್ಲು ಏಳು ನೂರು ಸ್ಕ್ವೈರ್ ಫೀಟ್ ಒಂದ್ ಗಾಡಿಗೆ ಆತರ ಎರಡು ಗಾಡಿ ತುಂಬ ಒಬ್ಬ ಬಡವ ಬಡವರಾಗಿ ಸೀಮಂತರ ಒಂದು ಮನೆ ಕಟ್ಟಬೇಕಾದ್ರೆ ಶಾಸ್ತ್ರನೇ ಇದೆ ಒಂದು ಮದುವೆ ಮಾಡಿ ನೋಡು ಒಂದು ಮನೆ ಕಟ್ಟಿ ನೋಡು ಅಂತಂದ್ರೆ ಒಂದು ಬಡವ ಒಬ್ಬ ಮನೆ ಕಟ್ಟಬೇಕಾದ್ರೆ ಬೆವರಿನ ಜೊತೆ ಅವನ ರಕ್ತನ ಸೂಕ್ಷಿರ್ತದೆ ಏನೋ ಮನೆ ಚಂದ ಕಾಳಿ ಇಳಕಲ್ ಕಲ್ಲಂದ್ರೆ ಬಹಳ ತುಂಬಾ ಫೇಮಸ್ ಆ ಕಾರಣಕ್ಕೋಸ್ಕರ ಇಳಕಲ್ ಖರೀದಿ ಮಾಡೋಕಂತಂದ್ರೆ ಇಳಕಲ್ ಕಲ್ಲ ಖರೀದಿ ಮಾಡಬೇಕಂತ ಅಂದ್ರೆ ಈ ತರ ಈ ಶೋರೂಮ್ ಮೋಸ ಮಾಡ್ತಾರೆ ಜನರಿಗೆ ಮೂರು ಸಾವಿರದ ಎಂಟ್ನೂರು ಸ್ಕೋರ್ ಫೀಟ್ ಕಲ್ವಂದ್ರೆ ಮೂರ್ ಸಾವಿರದ ಒಂದ್ನೂರು ಸ್ಕ್ವೇರ್ ಫೀಟ್ ಏಳು ನೂರು ಫೀಟ್ ಮೋಸ ಮಾಡ್ತಾರೆ ಒಂದು ಸ್ಕ್ವೇರ್ ಫೀಟ್ ನ ಐವತ್ತೈದು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಕಲ್ ತಗೊಂಡೋಗಿರ್ತಾರೆ ಏನಾಯ್ತು ಕರ್ನಾಟಕ ಅಂದ್ರೆ ಇಷ್ಟೊಂದು ಮೋಸ ಅಂತಂದ್ರೆ ನಾವು ಮೋಸ ನಾವು ಹೋರಾಟ ಮಾಡಿದ್ರು ಕೂಡ ಜನರು ಇನ್ನೂ ತಿಳುವಳಿಕೆ ಆಗ್ತಾ ಇಲ್ಲ ಆಮೇಲೆ ಇವರು ಪ್ರದರ್ಶನ ಮತ್ತು ಮಾರಾಟ ಶೋರೂಮ್ ಕೂಡ ಎಲ್ಲಿಯೂ ಕೂಡ ತಮ್ಮ ಸೂತ್ರದ ಒಂದು ಬೋರ್ಡ್ ಕೂಡ ಎಲ್ಲಿ ಹಾಕೊಂಡಿಲ್ಲ ಆಮೇಲೆ ಮೆಜರ್ಮೆಂಟ್ ಸೀಟ್ ಕೇಳಿದ್ರಂದ್ರೆ ಹೇಳ್ತಾರೆ ಅಂತಂದ್ರೆ ಇವರು ನಾವು ಸರ್ಕಾರಕ್ಕೆ ಕೊಡ್ತೀವಿ ಅಂತ ಹೇಳ್ತಾರೆ ಮೇಜರ್ಮೆಂಟ್ ಸೀಟ್ ಯಾರು ಕೂಡ ಸರ್ಕಾರಕ್ಕೆ ಕೊಡಲ್ಲ ಇವರು ಇವರು ಮೇಜರ್ಮೆಂಟ್ ಮಾಡೋದು ಒಂದು ಸೀಟ್ ಬೇರೆ ಸರ್ಕಾರಕ್ಕೆ ತೋರಿಸೋದು ಒಂದು ಸೀಟ್ ಬೇರೆ ಸೂತ್ರದಲ್ಲಿ ನಮಗೆ ಒನ್ ಡಬಲ್ ಫೋರ್ ಅಂತ ಹಾಕಿ ಒಂದು ಒಂದು ನಾಲ್ಕು ಅಂತ ಸೂತ್ರ ನಮ್ಗೆ ಹಾಕಿ ಅಲ್ಲಿ ಒಂದು ನಾಲ್ಕು ನಾಲ್ಕು ಅಂತ ಸೂತ್ರ ಸರ್ಕಾರಕ್ಕೆ ತೋರಿಸ್ತಾರೆ ನೀವು ನೋಡ್ಬೋದು ಏಳು ಸ್ಕ್ವೇರ್ ಫೀಟ್ ಇಂದ ಐವತ್ತೈದು ರೂಪಾಯಿ ಒಂದು ಕಡೆ ಪಾಪ ಬಡವರು ಏನ್ ಮಾಡೋದು ಅವನು ಒಳ್ಳೆ ಫೋನ್ ಮಾಡಿ ಈ ಶೋರೂಮ್ ಫೋನ್ ಮಾಡಿ ಕೇಸಿ ಬಾಯ್ ಮಾಡಿದ ಮೇಲೆ ಒಳ್ಳೆ ಅಮೌಂಟ್ ಆ ಮಾಲಕಿಗೆ ಅಂದ್ರೆ ಆ ಮನೆಯ ಮಾಲಕನಿಗೆ ಅಮೌಂಟ್ ರೊಕ್ಕ ಹಾಕ್ತಾನೆ ಎಷ್ಟು ಹದಿನೈದು ಸಾವಿರ ಹಣ ಒಳ್ಳೆ ಅವನಿಗೆ ಹಿಂತಿರುಗಿಸ್ತಾನೆ ಅಂದ್ರೆ ಇವಾಗ ಮೋಸ ಮಾಡಿಲ್ಲ ಅಂದ್ರೆ ಹಣ ಯಾಕೆ ಹಾಕ್ಬೇಕಾಗಿತ್ತು ಇವಾಗ ಇಲ್ಲಿಕಲ್ ಶೋರೂಮ್ಗಳು ಏನಿದೆ ಎಲ್ಲವೂ ಕೂಡ ಮೋಸದ ಶೋರೂಮ್ಗಳು ಮೋಸದ ಶೋರೂಮ್ಗಳು ಇನ್ನೊಂದು ಸಾರಿ ಜನರಿಗೆ ಮೋಸ ಮಾಡೋದಕ್ಕೆ ಪೈಪೋಟು ಬಿದ್ದಾರ ಶೋರೂಮ್ಗಳು ನಾನು ಇವತ್ತಿಷ್ಟು ಕಮಿಷನ್ ನೋಡಿದೆ ನಾನು ಇಷ್ಟು ಕಮಿಷನ್ ನೋಡಿದೆ ಎಲ್ಲ ಮಾಲೀಕರು ಮತ್ತು ಕೆಲವೊಂದಿಷ್ಟು ದಲಾಳಿಗಳು ದಲ್ಲಾಳಿಗಳು ಕೂಡ ನೀವು ನೋಡಬಹುದು ಅವರು ಕರ್ಕೊಂಡು ಒಂಬತ್ತು ಕಮಿಷನ್ ನಮ್ಗೆ ಎಲ್ಲ ಒಂದು ದಾಖಲಾತಿ ತೋರಿಸ್ತಿರೋ ಯಾರು ಇದು ಇದೇ ವಿದೇಶವನ್ನು ಒಂದು